ಐವತ್ತ ಎಂಟು ಐವತ್ತೆಂಟಕ್ಕೆ ನಾಲ್ಕು ಲೆಸ್ಸು ಬೇಟ್. ಐವತ್ತೆಂಟಕ್ಕೆ ನಾಲ್ಕು ಲೆಸ್ಸು ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತು ರೂಪಾಯಿ ಎ ಪಿ.
ಐವತ್ತು, ಅರವತ್ತು, ಫಸ್ಟ್ ಮನೆ.
ಏಳು ಇಪ್ಪತ್ತ ಏಳು ಇಪ್ಪತ್ತೇಳಕ್ಕೆ ಎರಡು ಲೆಸ್ಸು ಬೇಟ್.
ಇನ್ನೂರ ಐವತ್ತು ರೂಪಾಯಿ.
ಇನ್ನೂರ ಐವತ್ತು, ಇನ್ನೂರ ಐವತ್ತು ರೂಪಾಯಿ, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು ರೂಪಾಯಿ ಎ ಪಿ. ಐದು ಲೆಸ್ಸು.
ಇನ್ನೂರ ಐವತ್ತು,
ಎರಡು ಎಂಬತ್ತೆರಡು ಎಂಬತ್ತೆರಡಕ್ಕೆ ಐದು ಲೆಸ್ಸು ಬೇಟ್. ಎಂಬತ್ತೆರಡಕ್ಕೆ ಐದು ಲೆಸ್ಸು.
ಇನ್ನೂರ ಐವತ್ತು,
ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಇಪ್ಪತ್ತೈದು ರೂಪಾಯಿ ಎಸ್ ಎಮ್ ಎಸ್.
ಅರವತ್ತು, ಎಪ್ಪತ್ತು,
ಅರವತ್ತ ಮೂರು ಕೇಟು ಅರವತ್ಮೂರು ಅರವತ್ಮೂರಕ್ಕೆ ನಾಲ್ಕು ಲೆಸ್ಸು ಬೇಟ್. ಅರವತ್ಮೂರಕ್ಕೆ ನಾಲ್ಕು ಲೆಸ್ಸು ಬೇಟ್. ನೂರ ಎಂಬತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲ್ವತ್ತು, ಇನ್ನೂರ ನಲ್ವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತು ಡಬಲ್ ಇದೆ, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು ರೂಪಾಯಿ ಹ್ಯಾಪಿ. ಮೂರು ಮೂವತ್ಮೂರು ಮೂವತ್ಮೂರಕ್ಕೆ ಎರಡು ಲೆಸ್ಸು, ಮೂವತ್ತ ಮೂರಕ್ಕೆ ಎರಡು ಲೆಸ್ಸು,
ನೂರೈವತ್ತು, ನೂರೈವತ್ತು,
ಮೂರಕ್ಕೆ ಎರಡು ಲೆಸ್ಸು ಬೇಟ್.
ನೂರೈವತ್ತು,
ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ಮೂವತ್ತೈದು, ಇನ್ನೂರ ನಲ್ವತ್ತು, ಇನ್ನೂರ ನಲ್ವತ್ತು, ಇನ್ನೂರ ನಲ್ವತ್ತು ರೂಪಾಯಿ ಎಸ್ ಬರೆಯಪ್ಪ.
ಮೂವತ್ತ ಆರು, ಮೂವತ್ತಾರಕ್ಕೆ ಮೂರು ಲೆಸ್ ಬೇಟ್. ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತು, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ. ಆ ನಲವತ್ತಕ್ಕೆ ನಲವತ್ತು, ನಲವತ್ತಕ್ಕೆ ಮೂರು ಲೆಸ್ ಬೇಟ್.
ಇನ್ನೂರ ಐವತ್ತು.
ನಲವತ್ತಕ್ಕೆ ಮೂರು ಲೆಸ್. ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಎಸ್ ಎಂ ಎಸ್. ಐವತ್ತು, ಐವತ್ತೈದು, ನೂರು ರೂಪಾಯಿ, ನೂರ ಐದು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರ ಹದಿನೈದು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತೈದು ರೂಪಾಯಿ, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತೈದು ರೂಪಾಯಿ, ನೂರ ನಲವತ್ತು ರೂಪಾಯಿ, ನೂರ ನಲವತ್ತೈದು ರೂಪಾಯಿ, ನೂರ ಐವತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ ಲಕ್ಷ್ಮಿ. ಇಪ್ಪತ್ತ ಒಂದು.
ಬರೇ ಬರೇ.
ಇಪ್ಪತ್ತೊಂದಕ್ಕೆ ಎರಡು ಲೆಸ್ ಬೇಟ್.
ಇನ್ನೂರು ಇನ್ನೂರು.
ಇಪ್ಪತ್ತೊಂದಕ್ಕೆ ಎರಡು ಲೆಸ್ ಬೇಟ್.
ಚೆನ್ನಾಗಿ ತಾಳ.
ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತೈದು ರೂಪಾಯಿ ಕಿಟ್ಟಿ. ಇಪ್ಪತ್ನಾಲ್ಕಕ್ಕೆ ಎರಡು ಲೆಸ್ ಬೆಟ್.
ನೂರ ಐವತ್ತು.
ಇಪ್ಪತ್ನಾಲ್ಕಕ್ಕೆ ಎರಡು ಲೆಸ್. ನೂರ ಐವತ್ತು, ನೂರ ಐವತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತು ರೂಪಾಯಿ, ಇನ್ನೂರ ನಲವತ್ತೈದು, ಇನ್ನೂರ ನಲವತ್ತೈದು ರೂಪಾಯಿ ಎಸ್. ಎಂಬತ್ತೇಳು, ಎಂಬತ್ತೇಳಕ್ಕೆ ಆರು ಲೆಸ್ ಬೆಟ್.
ಐವತ್ತು.
ಐವತ್ತು ರೂಪಾಯಿ, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ನೂರು, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ.
ಅರವತ್ತು. ಎಪ್ಪತ್ತು. ಎಂಬತ್ತು. ತೊಂಬತ್ತು.
ನೂರ ಇಪ್ಪತ್ತೊಂಬತ್ತು, ನೂರ ಇಪ್ಪತ್ತೊಂಬತ್ತಕ್ಕೆ ಎಂಟು ಲೆಸ್. ಇನ್ನೊಂದು ಸುರೇಶ ಎಂಟು ಲೆಸ್.
ಇಟ್ಕೊಂಡಿರೋದು.
ನೂರ ಇಪ್ಪತ್ತೊಂಬತ್ತಕ್ಕೆ ಎಂಟು ಲೆಸ್.
ಹಂಗೆಲ್ಲ ತಗೊಬೇಡ, ಆ ಕಡೆ ಅಲ್ಲಿ ಸೋದಿರೋ ಇದಾವಲ್ಲಿ.
ನೂರ ಐವತ್ತು, ನೂರ ಐವತ್ತು ರೂಪಾಯಿ, ನೂರ ಐವತ್ತೈದು, ನೂರ ಅರವತ್ತು, ನೂರ ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ ಎಸ್ ಎಸ್ ಬೇಟ್.
ನಮ್ಮ ಟೊಮೆಟೊ. ಎಸ್ ಎಮ್ ಎಸ್ ನಾ ತಂದಿರೋ ಇದಾವೆ ಸ್ವಲ್ಪ ಹಾಕಿ ಬಿಡವ ಅವೆರಡು ಅಲ್ಲಿದಾವೆ.
ನೋಡಿದ್ರ ಚೆನ್ನಾಗೈತೆ ಆ ನಲವತ್ತೆರಡಕ್ಕೆ ಮೂರು ಲೆಸ್ ಬೇಟ್.
ನೂರ ಅರವತ್ತು. ನೂರ ಅರವತ್ತು.
ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ಮೂವತ್ತೈದು, ಇನ್ನೂರ ನಲ್ವತ್ತು, ಇನ್ನೂರ ನಲ್ವತ್ತು, ಇನ್ನೂರ ನಲ್ವತ್ತು ರೂಪಾಯಿ, ಇನ್ನೂರ ನಲ್ವತ್ತು ರೂಪಾಯಿ ಎಂ ಸಿ ಎಸ್.
ಎಪ್ಪತ್ತು. ಎಂಬತ್ತು. ತೊಂಬತ್ತು. ಇನ್ನೂರು. ಹತ್ತು. ಇಪ್ಪತ್ತು. ಮೂವತ್ತು. ನಲವತ್ತು. ಚೀಟಿ ಕೆಳಕ್ಕೆ ಹೋಗ್ಬಿಡು.
ಎಂಟು ಲೆಸ್ ಬೇಟ್. ನೂರ ಇಪ್ಪತ್ತು, ನೂರ ಇಪ್ಪತ್ತಕ್ಕೆ ಎಂಟು ಲೆಸ್.
ಇನ್ನೂರು ರೂಪಾಯಿ.
ಇನ್ನೊಂದು ಸುರಿಯಲ್ಲಪ್ಪ.
ಸುರಿ ಸುರಿ.
ಇನ್ನೂರು ರೂಪಾಯಿ.
ನಲ್ಲಿಲ್ಲ ಅದಕ್ಕೆ ನಾನು.
ನೂರ ಇಪ್ಪತ್ತಕ್ಕೆ ಎಂಟು ಲೆಸ್ ಇನ್ನೂರು ರೂಪಾಯಿ. ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲ್ವತ್ತು, ಇನ್ನೂರ ನಲ್ವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತು ರೂಪಾಯಿ.
ಹತ್ತು. ಇಪ್ಪತ್ತು. ಮೂವತ್ತು. ನಲವತ್ತು.
ಇಪ್ಪತ್ನಾಲ್ಕು, ನೂರ ಅರವತ್ನಾಲ್ಕಕ್ಕೆ ಹತ್ತು ಲೆಸ್ ಬೇಟ್.
ಇನ್ನೂರ ಐವತ್ತು.
ನೂರ ಅರವತ್ನಾಲ್ಕಕ್ಕೆ ಹತ್ತು ಲೆಸ್. ಇನ್ನೂರ ಐವತ್ತು, ಇನ್ನೂರ ಐವತ್ತು ರೂಪಾಯಿ, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಐದು ರೂಪಾಯಿ, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು ರೂಪಾಯಿ, ಮುನ್ನೂರ ಇಪ್ಪತ್ತು ರೂಪಾಯಿ ಎಸ್ ಎಂ ಎಸ್.
ಅರವತ್ತು. ಎಪ್ಪತ್ತು. ಎಂಬತ್ತು.
ಐವತ್ತೇಳಕ್ಕೆ ನಾಲ್ಕು ಲೆಸ್ ಬೇಟ್. ಐವತ್ತೇಳಕ್ಕೆ ನಾಲ್ಕು ಲೆಸ್ ಇನ್ನೂರು ರೂಪಾಯಿ. ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು ರೂಪಾಯಿ, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ಎಂಬತ್ತೈದು ರೂಪಾಯಿ, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತು ರೂಪಾಯಿ, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತು ರೂಪಾಯಿ. ಪ್ರಮೋದ ಬರೀ ಅಣ್ಣ, ಯಾವ್ದು ನಿಮ್ದೇ ಇದು? ಯಾರ್ದು ಹೇಳಿ?
ಬೆಳಗ್ಗೆ ಮಾಡೋಂಥದ್ದು.
ಹಾ, ಹೋಗಿ. ನೂರ ಮೂರು, ನೂರ ಮೂರು ಕೆಟ್ಟು, ನೂರ ಮೂರಕ್ಕೆ ಏಳು ಲೆಸ್ ಬೇಟ್.
ಮೂರಕ್ಕೆ ಏಳು ಲೆಸ್ಸು ಬೇಟ್.
ಇನ್ನೂರ ಎಂಬತ್ತು.
ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತು ರೂಪಾಯಿ, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಐದು ರೂಪಾಯಿ, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ಮೂವತ್ತೈದು ರೂಪಾಯಿ, ಮುನ್ನೂರ ಮೂವತ್ತೈದು ರೂಪಾಯಿ ಎ ಪಿ.
ತೊಂಬತ್ತು. ಮುನ್ನೂರು.